ಈಗಣ್ಣೆಂತದ್ ಲೈಕ್ ಮಾಡಿ ಕೂತ್ಕೊಂಡ್ ಕಾಯಿ ಹರಿತಿತ್ತಲ್ಲ ನಾಳೆ ಕಾಣ್ತಿದ್ರೆ. ಹೌದ್ ಮರ್ರೆ, ನಾ ನಿಮ್ಮ ಊರ್ ಮನೆ ಗಂಡ್ Sharath Kundapura. ಇವಳು ದೊಡ್ಡ ಕಾಯಿ ಕಳ್ಳಿ ಮರ್ರೆ. ಈ ಎಣ್ಣೆ ಇವತ್ತು ಊರಿಗೆ ಹೊತ್ತೆ, ಅದಕ್ಕೆ ಬಾರಿ ಖುಷಿಯಾಗಿತ್ತ. ಅದಕ್ಕೆ ಪಾಪ ಅಂತ ಸುಮ್ಮನೆ ಬಿಟ್ಟಿದ್ದೆ, ಇಲ್ಲಿ ಏಡ್ ಕೊಡ್ತಿದ್ದೆ ಕೂದಿ. ಆದ್ರೂ ನಮ್ಮ ಊರ್ ಬದಿಗೆ ಹೆರ್ಮಣಿಯೇ ಬ್ಯಾರೆ ಮಾರೆ. ಆ ಕೂಕ ಹೆರುಕ್ ಲಾಯ್ಕ್ ಆತ್ ಮಾರೆ. ಇದೇ ಅಂತ ಕಬ್ಬಣ ಚೂರು ಹೊಯ್ಲೆತೆಗೆ ಹೋದ್ರಗೂ ಈ ಹೆಣ್ಣು ಒಂದ್ ದಡ್ರಾಗ್ಲಿ ಮಾರೆ. ಬಂದ್ ಬಂದ್ ಕಾಯಿ ಕದ್ ಕಾಪದ ಅದು. ಈಗ ಮಾಡುಕ್ ನಾ ಎಂತ ಆತಿರ್ದಂದ್ರೆ ಕೋಳಿ ಸಾರ್ ಮರೆ. ಮಿಕ್ಸಿಗೆಲ್ಲ ಹೈಕಣ್ದೆ, ಮಸಾಲೆ ಐಟಮ್ ಗಾಯ್ಕಡ್ ಗೀಕಡ್ ಪೂರ ಹೈಕಣ್ದೆ, ಗಿರ್ರ ಮಾಡಿ ಸಣ್ಣಕ್ ರುಬ್ಬತೆ ಕಾಣೀಗ. ರುಬ್ಬಿ ಆಯ್ತು ಮಾರ್ರೆ. ಎಣ್ಣೆ ಬಿಸಿ ಆಯ್ತಾ, ಈ ಸಾರಿ ಈರುಳ್ಳಿ ಎಲ್ಲ ಹಾಕಿ ಫ್ರೈ ಮಾಡು ಅಂದಳಿ ಈರುಳ್ಳಿ ತೆಗೆದು ಹೋದಾಗ್ತ ಮಾರ್ರೆ ಸಿಡಿಲಕ್ಕ. ಎಣ್ಣೆ ಸಿಡ್ದು ಒಂಚೂರು ಕೈ ಸುಟ್ಟು ಹೋದಾಗ ಆಯ್ತು ಮಾರ್ರೆ. ಕಡಿಕೆ ಶುಂಠಿ ಬೆಳ್ಳುಳ್ಳಿ ಎಲ್ಲ ಹಾಕಿ ಈರುಳ್ಳಿ ಫ್ರೈ ಮಾಡ್ಕೊಂಡು ಚಿಕನ್ ಹೋದಾಗದೆ ಕಾಣಿ. ಈಗ ಚಿಕನ್ ಸ್ವಲ್ಪ ಕಸ ಪಸ ಕಲ್ಸ್ದೆ ಮಾರ್ರೆ. ಸೌಂಟೆಗೆ ಅರ್ಧ ಚಮಚಿ ಅರ್ಶಿಣ ಹಾಕಿದೆ, 1 ಚಮಚಿ ಉಪ್ಪು ತಳ್ದೆ. ಈಗ ಎಂತ ಗೊತ್ತಾ, ಲಾಯ್ಕ್ ಹಿಡಿಕ್ ಮಾರ್ರೆ ಉಪ್ಪು ಮತ್ತು ಅರ್ಶಿಣ ಎಲ್ಲ. ಟಣ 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 ಅಂದಳಿ ಅಲರ್ಟ್ಸ್ ಕಾಣಿ. ಸೌಂಡ್ ಬಂದ್ರೆ ಸಹ್ಯ ಇಲ್ದೆ ಲಾಯ್ಕ್ ಮಾಡಿ ಕಲ್ಸಕ್ಕೆ. ಈ ಟಮಾಟೆ ಹಣ್ಣು ಹಾಕುದು ಎಂತ ಕುಯ್ತ ನಾನು, ಹುಳಿ I like ಐಲಿ ಅಂತ ಹೇಳಿ ನಾವು ಹುಳಿಗೆ ಟಮಾಟೆ ಹಣ್ಣು ಹಾಕುದು, ನೀವು ಮತ್ತೆ ತಲೆ ಬಿಸಿ ಮಾಡ್ಕೊಂಬೇಡಿ. ಆಗ ಈಗ ರುಬ್ಬಿಟ್ಕೊಂಡದ ಮಸಾಲಿನ ಸರ್ರ ಅಂದಳಿ ಹೋಯ್ದೆ ಕಾಣಿ. ಹೆಂಗೆ ಕೋಳಿ ಸಾರ್ ಸಾಯ್ಲಿ ಮರ್ರೆ. ನಮ್ಮನೆ ಹೆಣ್ಣು ಇವತ್ತು ಊರಿಗೆ ಹೋಗ್ಕೆದ್ದಿತ್ತು ಮರ್ರೆ. ಬಸ್ಸಿನಾರ ಏನ್ ಫೋನ್ ಮಾಡ್ತಿದ್ರೆ ಎಣಿ ಖುಷಿ ಕಾಣಿ. ಊರಿಷ್ಟಂಬ್ರ ಅಜ್ಜಿ ಇಷ್ಟಂಬ್ರ, ಅಜ್ಜಿ ಅದು ಕೊಡತ್ತೆ ಇದು ಕೊಡತ್ತೆ ಅಂದಳಿಕೆ. ನಾನ್ ಮರ್ರೆ ಬಸ್ ಬಾಪದ ಒಂಚೂರು ತಡು ಇತ್ತಲ್ಲ ಅಂದಳಿ ಹೆಣ್ಣಿನ ಹಾಕೊಂಡು ಹೋಯ್ ತಿಂಬುಕೆ ಅಂದ್ರು ತಕ್ಕೊಡು ಒಂದ್ ಜೋಳ ಕೊಟ್ಟೆ ಮರ್ರೆ. ತಿಂತದ್ ಕಂಡ್ರೆ ಸ್ವಲ್ಪ ಹೊತ್ತಾ ಇಲ್ಲ ಮರ್ರೆ. ಬಸ್ಸಿನಾರು ಬಂದ್ ನಿಂತ್ಕೊಂಡ್ರೆ ಇವಳು ಜೋಳ ತಿಂದ ಇಲ್ಲ. ಕಾಡಿ ಹಾಗೆ ನೆಕ್ಕ ಓಡ್ದೆ ಮರ್ರೆ. ಆಯ್ತಂಗಾರ ಪಟ ಪಟ ಫಾಲೋ ಮಾಡಿ ಅಕ್ಕ, ಮತ್ ಸಿಗ್ತೆ, ಬಾಯ್.